ನಮಸ್ಕಾರ ದೇವರು, ನಾವು ಇವತ್ತು ಬಂದಿರೋದು ಮಹಾಲಕ್ಷ್ಮಿ ರೋಡಲ್ಲಿರೋ ಆಂಜನೇಯ ದೇವಸ್ಥಾನಕ್ಕೆ. ಬನ್ನಿ, ನಾವು ಆಂಜನೇಯ ದೇವಸ್ಥಾನ ಹೆಂಗೈತೆ ಅಂತ ನೋಡ್ಕೊಂಬರೋಣ. ನೋಡಿ, ಸ್ಟೆಪ್ಸಲ್ಲೂ ಬರೆದಿದ್ದಾರೆ ರಾಮ ಜೈ ರಾಮ ಶ್ರೀರಾಮ ಅಂತ ಹೇಳಿ. ಹಾಗೆ ಮೆಟ್ಲು ಹತ್ತ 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 ಮೇಲೆ ಬಂದೆ. ಮೇಲೆ ಬಂದರೆ ಅಲ್ಲಿ ರಾಮ್ ರಾಮ್ ಜೈ ರಾಮ್ ರಾಮ್ ಅಂತ ಹಾಕಿದ್ದಾರೆ. ಅಲ್ಲಿಂದ ಒಳಗಡೆ ಬಂದರೆ ಆಂಜನೇಯನ ಫೋಟೋ ಕಾಣಿಸುತ್ತೆ. ಆಂಜನೇಯನ ಫೋಟೋಗೊಂದು ಸೆಲ್ಯೂಟ್ ಹೊಡ್ಕೊಂಡು ಅಲ್ಲಿಂದ ಒಳಗಡೆ ಹೋಗೋಣ ಅಂತೇಳಿ ಬಂದೆ. ಬಂದರೆ ಇಲ್ಲಿ ಗೇಟ್ ಓಪನ್ ಇತ್ತು. ಎಲ್ಲ ಕೂತ್ಕೊಂಡು ಆರಾಮಾಗಿ ವಿಶ್ರಾಂತಿ ತಗೊಳ್ತಾ ಇದ್ದಾರೆ. ಹಾಗೆ ಮುಂದೆ ಬಂದೆ. ಮುಂದೆ ಬಂದು ಅಲ್ಲೊಂದು ಲಕ್ಷ್ಮೀ ದೇವಸ್ಥಾನ ಇತ್ತು. ಒಂದು ನಮಸ್ಕಾರ ಮಾಡ್ಕೊಂಡು ಒಳಗಡೆ ಬಂದೆ. ಒಳಗಡೆ ಬಂದು ಹಾಗೆ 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 ಗೇಟ್ ಓಪನ್ ಇತ್ತು. ಅಲ್ಲಿಂದ ಮುಂದೆ ಬಂದರೆ ಇಲ್ಲಿ ಯಾರೋ ಅಕ್ಕ ನಮಸ್ಕಾರ ಮಾಡ್ತಿದ್ರು, ಅಣ್ಣ ಫೋಟೋ ತೆಗಿತಿದ್ರು ಫುಲ್ಲು. ಬಂದ ತಕ್ಷಣವೇ ಇಲ್ಲೊಂದು ಗಣೇಶನ ದೇವಸ್ಥಾನ ಇತ್ತು. ಗಣೇಶನಿಗೊಂದು ನಮಸ್ಕಾರ ಮಾಡ್ಕೊಂಬಿಟ್ಟು ಅಲ್ಲಿಂದ ಮುಂದೆ ಬಂದೆ. ಮುಂದೆ ಬಂದ ತಕ್ಷಣ ಉಂಡಿ ಇತ್ತು. ಉಂಡಿ ನೋಡಿ ಸ್ವಲ್ಪ ಅದಕ್ಕೊಂಚೂರು ದುಡ್ಡು ಹಾಕ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಬಂದೆ. ಇಲ್ಲೊಂದು ನಮಸ್ಕಾರ ಮಾಡ್ಕೊಂಡು ದೇವರೇ ನಮ್ಮಪ್ಪ ಕಾಪಾಡಪ್ಪ ಅಂದ್ಕೊಂಬಿಟ್ಟು ಮುಂದೆ ಹೊರಟೆ. ಮುಂದೆ ಬಂದರೆ ಇಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋ ದಾರಿ ಅಂತೇಳಿ ಹಾಕಿದರು. ಅಲ್ಲಿಂದ ಆ ಸಂದಿಯಲ್ಲಿ ಹಂಗೆ ಮುಂದೆ ಬಂದೆ. ಮುಂದೆ ಬಂದು ಇಲ್ಲಿ ಎಲ್ಲರೂ ಪ್ರದಕ್ಷಿಣೆ ಮಾಡ್ತಾಯಿದ್ದಾರೆ. ಅಲ್ಲಿಂದ ಬಂದರೆ ನಮ್ಮ ಬಾಸು ನೋಡಿದ್ರೆ ನಮ್ಮ ಬಾಸ್ ಕಾಣಿಸ್ತವ್ರೆ. ಆಮೇಲೆ ನಮ್ಮ ಬಾಸ್ನ ದರ್ಶನ ಮಾಡೇ ಬಿಡೋಣ ಅಂತೇಳಿ ಅಂತೂ ಇಂತೂ ದಬಾಯಿಸ್ಬಿಟ್ಟು ಒಳಗಡೆ ಬಂದೆ. ಒಳಗಡೆ ಬಂದು ಅಂತೂ ಇಂತೂ ಕೊನೆಗೂ ನಮ್ಮ ಬಾಸ್ನ ನೋಡ್ಬಿಟ್ಟೆ. ಜೈ ಬಜರಂಗಿ ಬಜರಂಗಿ. ಹಂಗೆ ಒಂದು ದರ್ಶನ ಮಾಡಿಕೊಂಡು ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲದಪ್ಪ. ಜೈ ಬಜರಂಗಿ, ಜೈ ಜೈ ಬಜರಂಗಿ ಅಂತ ನೋಡಿಕೊಂಡು ಎಲ್ಲ ಕೂತ್ಕೊಂಡಿದ್ರು. ಹಾಗೆ ಇಲ್ಲಿ ಗರುಡಗಂಬ ಇತ್ತಲ್ಲ, ಗರುಡಗಂಬ ನೋಡ್ಕೊಂಡು ಇಲ್ಲಿ ಆನೆಗಳು ಬೇರೆ ಇದೆ, ಕಲ್ಲಲ್ಲಿ ಕಡ್ದಿರೋದು. ಇದು ಗರುಡಗಂಬ ಇದು. ಅಲ್ಲಿಂದ ಆಂಜನೇಯನ ತೋರಿಸ್ತೀನಿ ಬನ್ನಿ. ಇದು ಆಂಜನೇಯ ನೋಡಿದ್ರಾ?